ಮೊದಲನೇದಾಗಿ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿರುವ ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳೇ ಹಾಗೂ ಪತ್ರಿಕಾ ಮಾಧ್ಯಮದ ಅಣ್ಣಂದಿರೇ, ನಿಮಗೆಲ್ಲರಿಗೂ ಮೊದಲನೇದಾಗಿ ನಮಸ್ಕಾರ ತಿಳಿಸುತ್ತಾ, ಈಗಾಗಲೇ ಮೂರ್ನಾಲ್ಕು ದಿವಸಗಳ ಹಿಂದೆ ಮಾಜಿ ಸಂಸದರಾದಂಥ ಡಿ ಕೆ ಸುರೇಶ್ ಅವರು ನಮ್ಮ ಪಕ್ಷದ ಹಿರಿಯ ನಾಯಕರು ಮತ್ತು ಜನಸಾಮಾನ್ಯರ ಮುಖ್ಯಮಂತ್ರಿಯಂತೆ ಖ್ಯಾತಿಯನ್ನು ಪಡೆದಂಥ ಸನ್ಮಾನ್ಯ ಕುಮಾರಣ್ಣವರ ಬಗ್ಗೆ ತುಂಬ ಕೇವಲವಾಗಿ ಹಗುರವಾಗಿ ಮಾತನಾಡಿದ್ದನ್ನು ಮೊದಲನೇದಾಗಿ ನಾನು ಖಂಡಿಸ್ತೀನಿ. ಯಾಕೆಂದರೆ ಡಿ ಕೆ ಸುರೇಶ್ ಅವರು ಒಬ್ಬ ಉಪಮುಖ್ಯಮಂತ್ರಿ ತಮ್ಮನಾಗಿ ಮತ್ತು ಈ ಸಮಾಜಕ್ಕೆ ಯುವಕರಿಗೆ ಮಾದರಿ ಆಗಬೇಕಾದಂಥವರು, ಒಬ್ಬ ರೈತಪರ ನಾಯಕ, ಸಾಲ ಮನ್ನಾ ಮಾಡಿದಂಥ ಅಧಿಕಾರ, ಗ್ರಾಮವಾಸ್ತವ್ಯ ಮಾಡಿದಂಥ ಮಾಜಿ ಮುಖ್ಯಮಂತ್ರಿಯವ್ರನ್ನ ತುಂಬ ಕೆಟ್ಟ ಪದದಿಂದ ಮಾತಾಡಿರೋದು ನಾನು ಮೊದಲನೇದಾಗಿ ಅಧ್ಯಕ್ಷನಾಗಿ ಮತ್ತು ಸಾಮಾನ್ಯ ಕಾರ್ಯಕರ್ತನಾಗಿ ನನಗೆ ಸ ನನಗೂ ಸಮೇತ ನೋವಾಗಿದೆ. ಹಾಗಾಗಿ ನಾವು ಅದನ್ನು ಉಗ್ರವಾಗಿ ಖಂಡಿಸ್ತಾ ಇಂಥ ಹೇಳಿಕೆಗಳನ್ನ ಕೊಡಬೇಕಾದ್ರೆ ದೇವೇಗೌಡರಾಗಲಿ, ದೇವೇಗೌಡರ ಕುಟುಂಬದ ಬಗ್ಗೆ ಆಗಲಿ ಅವ್ರಿಗೆ ಮಾತಾಡೋಕ್ಕೆ ಯಾವುದೇ ರೀತಿಯ ನೈತಿಕತೆ ಡಿ ಕೆ ಸುರೇಶ್ ಅವ್ರಿಗಿಲ್ಲ ಅಂತ ನಾನು ಭಾವಿಸ್ತೀನಿ. ಯಾಕೆಂದರೆ ಅವ್ರಿಗೆ ಚಪಲ ಇರೋದು, ಅವ್ರ ಅಣ್ಣನ್ನ ಮುಖ್ಯಮಂತ್ರಿ ಮಾಡಬೇಕು ಅಂತ ಚಪಲ ಇರೋದು ಅವ್ರಿಗೆ. ಹಾಗಾಗಿ ಇಂಥ ಸಮಾಜಕ್ಕೆ ಮಾರಕವಾಗುವಂಥ ಪದಗಳನ್ನ ಉಚ್ಚಾರಣೆ ಮಾಡಬಾರ್ದು. ನಾವು ಆದ ಕಾರಣ ಮತ್ತು ಈಗಾಗಲೇ ಕುಮಾರಣ್ಣವರು ಅನೇಕ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ಮಾಡಿದ್ದಾರೆ. ಸಾಮಾನ್ಯವಾಗಿ ಅನೇಕ ಕೈಗಾರಿಕೆಗಳನ್ನ ಕಾಂಗ್ರೆಸ್ ಸರ್ಕಾರದವ್ರು ಗುಂಡಿ ತೆಗೆದು ಮುಚ್ಚೋ ಒಂದು ಬಾಕಿ ಇತ್ತು, ಅಂಥವಕ್ಕೆ ಮರುಜೀವನ ಮರುಜೀವನ ಕೊಟ್ಟಿದ್ದಾರೆ. ಇಂಥ ಒಬ್ಬ ನಾಯಕನ ಬಗ್ಗೆ ಮಾತನಾಡ ಮಾತಾಡ್ಬೇಕಾದ್ರೆ, ದೇವೇಗೌಡರ ಕುಟುಂಬದ ಬಗ್ಗೆ ಮಾತಾಡ್ಬೇಕಾದ್ರೆ ಅವ್ರು ತುಂಬ ಎಚ್ಚರಿಕೆಯಿಂದ ಮಾತಾಡಬೇಕು. ಅದನ್ನು ನಾನು ಉಗ್ರವಾಗಿ ಖಂಡಿಸ್ತೀನಿ. ಮತ್ತು ಮತ್ತೊಮ್ಮೆ ಅವ್ರಿಗೆ ಬಹಿರಂಗವಾಗಿ ಈ ರಾಜ್ಯ ಜನತೆಗೆ ಕ್ಷಮೆ ಕೇಳಬೇಕು. ಕುಮಾರಣ್ಣ ಅವ್ರಿಗೆ, ಕುಮಾರಣ್ಣವ್ರ ಬಗ್ಗೆ ಮಾತಾಡಿರೋದಕ್ಕೆ ಅವ್ರು ಕ್ಷಮೆ ಕೇಳಬೇಕು ಅಂತ ನಾನು ಈ ಮುಖಾಂತರ, ಈ ಪತ್ರಿಕಾ ಮಾಧ್ಯಮ ಮುಖಾಂತರ ಒತ್ತಾಯನ ಪಡಿಸ್ತಿದ್ದೀನಿ.
ಬೆಳಗ್ಗೆ ಎದ್ದ ತಕ್ಷಣ ಮಕ್ಕಳಿಗೆ ಏನು ತಿಂಡಿ ಮಾಡ್ಕೊಡ್ಬೇಕು ಅಂತ ಯೋಚನೆ ಮಾಡ್ತಿದ್ದೀರಾ? ಮಕ್ಕಳಿಗೆ ಉತ್ತಮ ಆಹಾರ ಅಂತ ಅಂದರೆ ಸಿರಿಧಾನ್ಯದಿಂದ ತಯಾರಾದಂಥ ಆಹಾರ.
ಗರಿಗರಿಯಾದ ಮಸಾಲೆ ದೋಸೆ, ರಾಗಿ ದೋಸೆ ಹಾಗೂ ಇಡ್ಲಿ, ಪಡ್ಡು, ಉಪ್ಪಿಟ್ಟಿನ ಜೊತೆ ಚಪಾತಿ ಹಿಟ್ಟು ಸಹ ಜೀನಿ.